ಓಂ ನಮೋ ವೆಂಕಟೇಶಾಯ. ನಾನು ನರೇಂದ್ರ ರಾಠೋಡ್, ಬೋರಬಂಡಾ ಗ್ರಾಮ, ಬೋರ್ ತಾಲೂಕು ಗುರುಮಠಕಲ್, ಜಿಲ್ಲೆ ಯಾದಗಿರಿ. ನಮ್ಮ ಬೋರಬಂಡಾ ಗ್ರಾಮದಲ್ಲಿ ನೆಲೆಸಿರುವ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಸುಕ್ಷೇತ್ರ ಬೋರ್ಬಂಡನಲ್ಲಿ ಈಗ ಎರಡನೆಯ ವರಮಹಾಲಕ್ಷ್ಮಿ ಪೂಜಾವನ್ನು ಹಮ್ಮಿಕೊಂಡಿದ್ದೀವಿ. ಈಗ ನಾಳೆಗೆ ಶುಕ್ರವಾರ ಹದಿನೈದನೇ ತಾರೀಕು ಎಂಟನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಒಂಬತ್ತು ಗಂಟೆಗೆ ಸಾಮೂಹಿಕ ಅಂದರೆ ದಂಪತಿಗಳ ಜೊತೆಗೆ ಅವರು ಸಾಂಸ್ಕೃತಿಕ ವೇಷನಲ್ಲಿ ಸಾರಿ ಮತ್ತು ಪಂಜೆನಲ್ಲಿ ಬಂದು ಹೋದ ಇದು ಎರಡನೆಯ ವರ್ಷ, ಹೋದ ವರ್ಷ ಮಾಡಿದ್ದೀವಿ, ಇದು ಎರಡನೇ ವರ್ಷ. ಹೋದ ವರ್ಷ ನಮ್ಮಲ್ಲಿ ದಂಪತಿಗಳು ಎಲ್ಲ ಪೂಜೆ ಕೂತಿದ್ದವರು ಎಂಬತ್ತೇಳು ಜನ ಜೋಡಿಗಳು ಕೂತಿದ್ದರು. ಈ ಸಾರಿ ಒಂದು ನೂರ ಇಪ್ಪತ್ತೈದು ಜೊತೆಗಳು ಕೂಡ ಸಂಭವ ಇದೆ. ಇವಾಗ ಈಗಾಗಲೇ ಎವರು ಈ ಪೂಜೆಗೆ ಬರೋರೆಲ್ಲ ನೋಂದಣಿ ಮಾಡಿಕೊಂಡಿದ್ದಾರೆ. ಇನ್ನು ಯಾರನ್ನೇ ಇಚ್ಛೆಪಟ್ಟವರು ಬಂದರೇನು ಅವರಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ. ಎಲ್ಲರೂ ಬಂದು ಕಸಿ ಸಾಮೂಹಿಕವಾಗಿ ಕುಂತು ವರಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿಕೊಂಡು ಆ ವರಮಹಾಲಕ್ಷ್ಮಿಯನ್ನು ಆಶೀರ್ವಾದ ಪಡೆದು ಆ ಮ ಲಕ್ಷ್ಮಿ ಮಹಾಲಕ್ಷ್ಮಿ ಅನ್ನೋದು ఎవರಿಗೆ ಎಲ್ಲರಿಗೆ ನಮಗೆ ಅವಶ್ಯಕತೆ. ಹಾಗಾಗಿ ಈ ಜನ ನಮ್ಮ ನಾಡು ಕಾಡು ಬೆಳೀಲಿ, ಜನ ಬೆಳೀಲಿ, ನಮ್ದು ಎಲ್ಲದು ಒಳ್ಳೇದಾಗಲಿ ಅಂತೇಳಿ ಇದರ ಸಲುವಾಗಿ ನಾವೇನಾದ ವರ್ಷ ವರ್ಷ ವರಮಹಾಲಕ್ಷ್ಮಿ ಪೂಜೆ ಅಂದ್ಕೊಂಡಿದ್ದೀವಿ. ಇದು ಹದಿನೈದನೇ ತಾರೀಕು ಆದ ನಂತರ ಹದಿನಾರನೇ ತಾರೀಕು ರಾತ್ರಿ ಹನ್ನೆರಡು ಹದಿನೈದಿಗೆ ಮತ್ತು ಶ್ರೀಕೃಷ್ಣ ಹುಟ್ಟುವ ಜನ್ಮಾಷ್ಟಮಿಯನ್ನು ಉತ್ಸವ ಮಾಡ್ತಾ ಇದ್ದೀವಿ. ಮರುದಿನ ಶ್ರೀಕೃಷ್ಣ ಜನ್ಮ ಶ್ರೀಕೃಷ್ಣ ಅವರು ಹುಟ್ಟುವ ಮರುದಿನ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಐತವಾರ ಆವತ್ತು ಏನದಂದರೆ ನಮ್ಮ ಬೋರಬಂಡಾ ಗ್ರಾಮ ಹನುಮಾನ್ ದೇವಸ್ಥಾನಲಿಂದ ಲಕ್ಷ್ಮೀ ತಿಮ್ಮಪ್ಪ ಸನ್ನಿಧಿ ಉದ್ಯಾನವರಿಗೆ ಶ್ರೀಕೃಷ್ಣನ ಮೂರ್ತಿಯನ್ನು ಪಲ್ಲಕ್ಕಿನಲ್ಲಿ ಮೆರವಣಿಗೆ ಮಾಡಿ ಮೊಸರು ಗಡಿಗೆಯನ್ನು ಹೊಡಿತೀವಿ. ಬಣ್ಣದ ಓಕಳಿ ಆಟ ಆಡುತ್ತಾ ಮೊಸರು ಗಡಿಗೆ ಹೊಡೆಯೋದು ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ದೀವಿ. ಈ ಥರ ಈಗ ಅದು ಶ್ರೀಕೃಷ್ಣ ಜನ್ಮಾಷ್ಟಮಿ ಹದಿನಾಲ್ಕನೇ ಹನ್ನೆರಡನೇ ವರ್ಷ ಈಗ ಹೀಗಾಗಿ ಎವ್ರಿ ಪ್ರತಿಯೊಂದು ವರ್ಷ ನಡೀತಾ ಇದೆ. ಅದಕ್ಕಾಗಿ ಎಲ್ಲ ಭಕ್ತರು ನಮ್ಮ ಯಾದಗಿರಿ ಜಿಲ್ಲೆ ಆಗಲಿ, ಸುತ್ತಮುತ್ತಲಿನ ಜಿಲ್ಲೆ ಆಗಲಿ, ರಾಜ್ಯ ವಿದೇಶದಲ್ಲಿ ಬೇರೆ ರಾಜ್ಯದಿಂದ ಬಂದು ಆ ದೇವರ ಕೃಪೆಗೆ ಪಾತ್ರರಾಗಿ ಅವರ ಆಶೀರ್ವಾದ ಪಡೆದು ಎಲ್ಲರೂ ಬಂದು ಆ ಪಾ ಇದರೊಳಗೆ ಆ ಉತ್ಸವನಲ್ಲಿ ಪಾಲ್ಗೊಳ್ಳಬೇಕು ಎರಡು ಮೂರು ಉತ್ಸವನಲ್ಲಿ ಅಂತೇಳಿ ಉತ್ಸವನಲ್ಲಿ ಅಂಥೇಳಿ ನಾನು ಈ ಜನ ನಾಡಿನ ಜನರಿಗೆ ಎಲ್ಲರಿಗೆ ನನ್ನ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಸಂಘದ ನಾನು ಕಾರ್ಯದರ್ಶಿ ಆಗಿರೋದ್ರಿಂದ ಎಲ್ಲರಿಗೆ ಮನವಿ ಮಾಡ್ತಾಯಿದ್ದೀನಿ. ಬಂದು ಈ ಅವಕಾಶ ನಾವು ಎಲ್ಲರೂ ಕಣ್ಣು ತುಂಬ ನೋಡಿ ಹಂಚ್ಕೊಳ್ರಿ ಮತ್ತು ಆ ದೇವರ ಆಶೀರ್ವಾದ ಪಡ್ರಿ ಅಂತೇಳಿ ನಾನು ಎಲ್ಲರಲ್ಲಿ ಬೇಡ್ಕೋತೀನಿ.
ಈಗ ವರಮಹಾಲಕ್ಷ್ಮಿಗೆ ಬರೀ ಕರ್ನಾಟಕ ಅಥವಾ ತೆಲಂಗಾಣ ಅಂತ
ತೆಲಂಗಾಣ ಅಂತಲೂ ಬರ್ತಾರೆ ಮಂದಿ ಪೂಜೆ ಮಾಡಿಸೋರು.
ನಾರಾಯಣಪೇಟೆ
ನಾರಾಯಣಪೇಟು ಅದೆಲ್ಲ ನಮ್ಗೆ ತೆಲಂಗಾಣ ಬಾರ್ಡ್ರ್ ಸಮೀಪ ಆಗಿದ್ದರಿಂದ ನಾರಾಯಣಪೇಟೆ ಜಿಲ್ಲೆಲಿಂತನೂ ಬರ್ತಾರೆ, ಅಕ್ಕಪಕ್ಕ ಅವ್ರು ಬರ್ತಾರೆ ಭಾಳಷ್ಟು. ಈಗ ನಮ್ಮ ರಾಯಚೂರು, ಗುಲ್ಬರ್ಗ, ಸೇಡಮ್, ಯಾದಗಿರಿ ಇವೆಲ್ಲ ಎಲ್ಲ ಬರೇ ಬರ್ತಾರೆ. ಹೀಗೆ ಈಗ ಈಗ ಎಲ್ಲದ ನಮ್ಮ ಕಡೆ ಅದು ಹೆಚ್ಚಿನ ಪ್ರಭಾವ ಬೀಳ್ತಾ ಇದೆ. ಮಂದಿ ಬಂದು ಭಕ್ತರು ಎಲ್ಲ ಬಂದು ಹೋದ ವರ್ಷಲಿಂತ ಈ ವರ್ಷ ಹೆಚ್ಚಿಗೆ ಉತ್ಸವ ತೋರಿಸ್ತಾ ಇದ್ದಾರೆ.
ಈ ಎಲ್ಲ ಕಾರ್ಯಕ್ರಮಕ್ಕೆ ಅಂದಾಜು ಎಷ್ಟು ಜನ ಸೇರ್ಬೇಕು ಸೇರ್ಕಂತ ಲಕ್ಷ್ಮಿ?
ಈಗ ವರಮಹಾಲಕ್ಷ್ಮಿ ಪೂಜೆಗಂದರೆ ನಾವು ಹೋದ ವರ್ಷ ಎಂಬತ್ತೇಳು ಜೋಡಿ ಕೂತಿದ್ದೀವಿ. ಈ ವರ್ಷ ಒಂದು ನೂರ ಇಪ್ಪತ್ತೈದು ಜೋಡಿ ಅಂತ ಹೇಳಿ ಆಲ್ರೆಡಿ ನಿರ್ಣಯ ಆಗಿದೆ. ಮತ್ತು ಶ್ರೀಕೃಷ್ಣ ದೇವ ಜನ್ಮಾಷ್ಟಮಿಗೆ ವರ್ಷ ವರ್ಷ ಎರಡು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ಬರ್ತಾರೆ. ಈ ವರ್ಷ ಇನ್ನೂ ಹೆಚ್ಚಿಗೆ ಬರ್ಬೋದು, ಒಂದು ನಾಲ್ಕೈದು ಸಾವಿರ ಜನ ಸೇರ್ಬೇಕಂತೇಳಿ ನಿರೀಕ್ಷಣೆ ಮಾಡ್ಕೊಂಡಿದ್ದೀವಿ.
ಬಂದವರಿಗೆಲ್ಲ ತೀರ್ಥ ಪ್ರಸಾದ ವ್ಯವಸ್ಥೆ?
ಹಾಂ, ಬಂದಿದ್ದವರಿಗೆಲ್ಲ ಊಟದ ತೀರ್ಥ ಪ್ರಸಾದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಬಂದು ಆ ದೇವರ ಪ ದರ್ಶನ ಪಡೆದು, ಅವರ ಆಶೀರ್ವಾದ ಪಡೆದು, ತೀರ್ಥ ಪ್ರಸಾದ ತಗೊಂಡು ಹೋಗ್ಬೋದು.
ಶ್ರೀಕೃಷ್ಣ ಜನ್ಮಾಷ್ಟಮಿ ಮರುದಿನ ಏನು ಪ್ರಸಾದ ವ್ಯವಸ್ಥೆ ಮಾಡಿರಿ ಸ್ಪೆಷಲ್ ಆಗಿ ಪ್ರಸಾದಕ್ಕೆ ಜನರಿಗೆ?
ಈಗ ವರಮಹಾಲಕ್ಷ್ಮಿ ಪೂಜೆ ಶುಕ್ರವಾರ ದಿನ ಹೋಳಿಗೆ, ಪಾಯಸ ಇದೆಲ್ಲ ಇರುತ್ತೆ. ಮರುದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮೊಸರು ಗಡಿಗೆ ಉರಿಯ ಕಾರ್ಯಕ್ರಮ ಹದಿನೇಳನೇ ತಾರೀಕು ಅದು ಏನದಲ್ಲ, ಅವಾಗೆಲ್ಲ ಹುಗ್ಗಿ ಇರ್ತದೆ. ಹುಗ್ಗಿ, ರೈಸು, ಸಾಂಬಾರು ಈ ಥರ ಎಲ್ಲ ಪರ್ತ ಪದಾರ್ಥಗಳು ಇರ್ತವೆ ಊಟದ್ದು.